ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಐದು ವರ್ಷದ ಇಬ್ಬರು ಮುಗ್ಧ ಹೆಣ್ಣು ಮಕ್ಕಳು ತಮ್ಮ ತಾಯಿಯ ಸಮಾಧಿ ಬಳಿ ಕುಳಿತು ಅಳುತ್ತಿದ್ದರು. ಅಮ್ಮ, ವಾಪಸ್ ಬಾ, ನಮಗೆ ತುಂಬಾ ಹಸಿವಾಗಿದೆ, ಚಿಕ್ಕಮ್ಮ ನಮ್ಮನ್ನು ಪ್ರತಿದಿನ ಹೊಡೆಯುತ್ತಾಳೆ, ನಿನ್ನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ಆ ದೃಶ್ಯ ಎಷ್ಟೊಂದು ಹೃದಯ ವಿದ್ರಾವಕವಾಗಿತ್ತೆಂದರೆ ನೋಡಿದ ಯಾರ ಕಣ್ಣಲ್ಲಾದರೂ ನೀರು ಜಿನುಗುತ್ತಿತ್ತು. ಅಸಲಿಗೆ ಆ ಮಕ್ಕಳಿಗೆ ಈ ಗತಿ ಬರಲು ಕಾರಣವೇನು? ಆಮೇಲೆ ಏನಾಯಿತು? ಅವರ ಚಿಕ್ಕಮ್ಮನ ಕ್ರೌರ್ಯ ಎಲ್ಲಿಯವರೆಗೆ ಮುಂದುವರೆಯಿತು? ಆ ಮುಗ್ಧರಿಗೆ ಕೊನೆಗೆ ನ್ಯಾಯ ಸಿಕ್ಕಿತಾ? ಈ ಎಲ್ಲ ಆಸಕ್ತಿದಾಯಕ ಪ್ರಶ್ನೆಗಳಿಗೆ ಉತ್ತರ ಕಥೆಯ ಕೊನೆಯಲ್ಲಿ ಸಿಗುತ್ತದೆ. ಹಾಗಾಗಿ ಈ ಸ್ಟೋರಿಯನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗೆಯೇ ಇಷ್ಟವಾದರೆ ದಯವಿಟ್ಟು ನಮ್ಮ ಈ ಶ್ರಮಕ್ಕೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಫ್ರೆಂಡ್ಸ್, ಲಾವಣ್ಯ ಮತ್ತು ರಮ್ಯಾ ಎಂಬ ಐದು ವರ್ಷದ ಇಬ್ಬರು ಮುಗ್ಧ ಹೆಣ್ಣು ಮಕ್ಕಳಿದ್ದರು. ಕೇವಲ ಒಂದು ತಿಂಗಳ ಹಿಂದೆಯಷ್ಟೇ ಈ ಮಕ್ಕಳು ತಮ್ಮ ತಾಯಿಯನ್ನು ಕಳೆದುಕೊಂಡು ಅನಾಥರಾಗಿದ್ದರು. ತಾಯಿಯ ಪ್ರೀತಿಯ ನೆರಳು ಅವರಿಂದ ದೂರವಾಗಿ ಜೀವನವು ಅವರಿಗೆ ಅತ್ಯಂತ ನಿರ್ದಯವಾಗಿ ಪರಿಣಮಿಸಿತ್ತು. ಅವರಿಗೆ ಬೇರೆ ಯಾರೂ ದಿಕ್ಕಿಲ್ಲದೆ ತಮ್ಮ ಚಿಕ್ಕಮ್ಮ ಗಂಗಮ್ಮನ ಆಶ್ರಯದಲ್ಲಿ ಬದುಕಬೇಕಾಯಿತು. ಆದರೆ ಆಕೆ ಅತ್ಯಂತ ಕ್ರೂರ ಮತ್ತು ಕಠಿಣ ಹೃದಯದ ಮಹಿಳೆಯಾಗಿದ್ದಳು. ಆಕೆಯ ದೃಷ್ಟಿಯಲ್ಲಿ ಈ ಮಕ್ಕಳು ಕೇವಲ ಹೊರೆ ಮತ್ತು ಫ್ರೀಯಾಗಿ ಕೆಲಸ ಮಾಡುವ ಸೇವಕರು ಮಾತ್ರ ಆಗಿದ್ದರು. ಅದು ಸುಡು ಬಿಸಿಲಿನ ಸಮಯ. ಸೂರ್ಯನು ತನ್ನ ಪೂರ್ಣ ಪ್ರಖರತೆಯಿಂದ ಉರಿಯುತ್ತಿದ್ದನು. ಅಂತಹ ಸಮಯದಲ್ಲಿ ಆ ಪುಟ್ಟ ಮಕ್ಕಳಾದ ಲಾವಣ್ಯ ಮತ್ತು ರಮ್ಯಾ ತಮ್ಮ ಶಕ್ತಿ ಮೀರಿ ಬಾವಿಯಿಂದ ನೀರು ತುಂಬಿದ ಕೊಡಗಳನ್ನು ಹೊತ್ತುಕೊಂಡು ಬರುತ್ತಿದ್ದರು. ಅವರ ಮುಗ್ಧ ಮುಖಗಳ ಮೇಲೆ ಆಯಾಸ ಮತ್ತು ಹಸಿವಿನ ಗೆರೆಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು. ಆದರೂ ಅವರು ಅಸಹಾಯಕರಾಗಿ ಮೌನವಾಗಿ ನಡೆಯುತ್ತಿದ್ದರು. ಅವರು ಆಯಾಸದಿಂದ ಕೊಡಗಳನ್ನು ಹೊತ್ತು ಮನೆಯ ಹೊಸ್ತಿಲಿಗೆ ಬರುತ್ತಿದ್ದಂತೆ ಒಳಗಿನಿಂದ ಚಿಕ್ಕಮ್ಮ ಗಂಗಮ್ಮನ ಗರ್ಜನೆ ಕೇಳಿಸಿತು. ಒಳಗೆ ಬನ್ನಿ ಅಂತ ಯಾರು ಹೇಳಿದರು ನಿಮ್ಗೆ? ಮೊದಲು ಹೋಗಿ ಕೊಟ್ಟ ಕೆಲಸ ಮುಗಿಸಿ ಏ ಎಂದಳು. ಇಬ್ಬರೂ ಭಯದಿಂದ ನಡುಗುವ ಸ್ವರದಲ್ಲಿ, ಚಿಕ್ಕಮ್ಮ, ನಾವು ಕೆಲಸ ಮುಗಿಸಿದ್ದೇವೆ, ತುಂಬಾ ಹಸಿವಾಗಿದೆ, ದಯವಿಟ್ಟು ಅನ್ನ ಹಾಕು ಎಂದು ಕೇಳಿಕೊಂಡರು. ಈ ಮಾತು ಕೇಳಿ ಗಂಗಮ್ಮನ ಕೋಪ ಮತ್ತಷ್ಟು ಹೆಚ್ಚಿತು. ನಿಮಗೆ ಯಾವಾಗಲೂ ಹಸಿತಾನೇ ಇರುತ್ತದೆ, ತಿನ್ನಲಿಕ್ಕೆ ಹುಟ್ಟಿದ್ದೀರಾ? ಮೊದಲು ಹೋಗಿ ಆ ಬಟ್ಟೆಗಳನ್ನೆಲ್ಲ ಒಗೆಯಿರಿ, ಆಮೇಲೆ ಊಟದ ಬಗ್ಗೆ ಯೋಚಿಸಬಹುದು ಎಂದು ಅಬ್ಬರಿಸಿದಳು. ಹಾಗೆಯೇ ಆ ಮುಗ್ಧ ಮಕ್ಕಳು ಹಸಿದ ಹೊಟ್ಟೆಯಲ್ಲಿ ದಣಿದ ಸ್ಥಿತಿಯಲ್ಲಿ ತಮ್ಮ ಚಿಕ್ಕ ಕೈಗಳಿಂದ ಬಟ್ಟೆ ಒಗೆಯಲು ಪ್ರಾರಂಭಿಸಿದರು. ಜೀವನವು ಅವರಿಗೆ ಒಂದು ಕಠಿಣ ಪರೀಕ್ಷೆಯಾಗಿ ಪರಿಣಮಿಸಿತ್ತು. ಅಲ್ಲಿ ಪ್ರತಿ ಕ್ಷಣವೂ ನೋವು, ಹೋರಾಟ ಮತ್ತು ಸಹನೆಯಿಂದ ಕಳೆಯುತ್ತಿದ್ದರು. ಹೀಗೆಯೇ ದಿನಗಳು ಕಳೆಯುತ್ತಿದ್ದವು. ಒಂದು ದಿನ ಇಬ್ಬರು ಬಾವಿಯಿಂದ ನೀರು ತರಲು ಕೊಡಗಳನ್ನು ಹಿಡಿದು ನಡೆಯುತ್ತಿದ್ದರು. ಬಾವಿಯ ಹತ್ತಿರ ತಲುಪಿದಾಗ ತಂಗಿ ರಮ್ಯ ಹೇಳಿದಳು, ಅಕ್ಕ, ನನಗೆ ಅಮ್ಮನ ನೆನಪು ತುಂಬಾ ಬರುತ್ತಿದೆ, ಬಾ ಒಮ್ಮೆ ಅಮ್ಮನ ಸಮಾಧಿ ಬಳಿ ಹೋಗಿ ಬರೋಣ ಎಂದಳು. ಅದಕ್ಕೆ ಲಾವಣ್ಯ, ಈಗ ಹೋದರೆ ತಡವಾಗುತ್ತದೆ, ಚಿಕ್ಕಮ್ಮ ಮತ್ತೆ ನಮ್ಮನ್ನು ಬೈಯುತ್ತಾಳೆ, ಹೊಡೆಯುತ್ತಾಳೆ ಎಂದು ಹೆದರಿದಳು. ಆದರೆ ರಮ್ಯಳ ಹಠದ ಮುಂದೆ ಲಾವಣ್ಯ ಸೋಲಲೇಬೇಕಾಯಿತು. ಆಗ ಇಬ್ಬರು ಸ್ಮಶಾನದ ಕಡೆಗೆ ಹೆಜ್ಜೆ ಹಾಕಿದರು. ಹಾಗೆ ದಾರಿಯಲ್ಲಿ ಹೋಗುತ್ತಿರುವಾಗ ಇದ್ದಕ್ಕಿದ್ದಂತೆ ಅವರಿಗೆ ನೆಲದ ಮೇಲೆ ಎರಡು ಒಣಗಿದ ರೊಟ್ಟಿಗಳು ಬಿದ್ದಿರುವುದು ಕಾಣಿಸಿತು. ಇಬ್ಬರು ತಕ್ಷಣ ಬಗ್ಗಿ ಅವನ್ನು ತೆಗೆದುಕೊಂಡರು. ಏಕೆಂದರೆ ಹಸಿವಿನ ಮೌಲ್ಯ ಮತ್ತು ಅನ್ನದ ಬೆಲೆ ಆ ಮಕ್ಕಳಿಗಿಂತ ಚೆನ್ನಾಗಿ ಬೇರೆ ಯಾರಿಗೂ ತಿಳಿದಿರಲಿಲ್ಲ. ಆ ರೊಟ್ಟಿಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಅವರು ಸ್ಮಶಾನವನ್ನು ತಲುಪಿದರು. ತಮ್ಮ ತಾಯಿಯ ಸಮಾಧಿಯ ಬಳಿ ಬರುತ್ತಿದ್ದಂತೆ ಅವರ ದುಃಖ ಕಟ್ಟಿಯೊಡೆಯಿತು. ಇಬ್ಬರ ಕಣ್ಣುಗಳಿಂದಲೂ ನಿರಂತರವಾಗಿ ಕಣ್ಣೀರು ಹರಿಯಲಾರಂಭಿಸಿತು. ಇಬ್ಬರೂ ಅಳುತ್ತಾ ಮೊರೆಯಿಡತೊಡಗಿದರು. ಅಮ್ಮ, ದಯವಿಟ್ಟು ನಮ್ಮ ಬಳಿಗೆ ಹಿಂತಿರುಗಿ ಬಾ. ನೋಡು, ನಿನ್ನ ಮಕ್ಕಳು ನಿನ್ನನ್ನು ಎಷ್ಟು ನೆನಪಿಸಿಕೊಳ್ಳುತ್ತಿದ್ದಾರೆ. ಚಿಕ್ಕಮ್ಮ ಪ್ರತಿದಿನ ನಮ್ಮನ್ನು ಹೊಡೆಯುತ್ತಾಳೆ ಎಂದು ಅತ್ತರು. ಹೀಗೆ ಸ್ವಲ್ಪ ಸಮಯದ ನಂತರ ಕಣ್ಣೀರು ಒರೆಸಿಕೊಂಡು ಮತ್ತೆ ಬಾವಿಯಿಂದ ನೀರು ತುಂಬಿಕೊಂಡು ಮನೆಗೆ ಹಿಂತಿರುಗಿದರು. ಅವರು ತಡವಾಗಿ ಬರುವುದನ್ನು ನೋಡಿ ಗಂಗಮ್ಮ, ಇಷ್ಟೊತ್ತಿನವರೆಗೆ ಏನು ಮಾಡುತ್ತಿದ್ದಿರಿ ಎಂದು ಗರ್ಜಿಸಿದಳು. ಲಾವಣ್ಯ ಹೆದರುತ್ತಲೇ, ಚಿಕ್ಕಮ್ಮ, ಬಾವಿಯ ಬಳಿ ಊರಿನ ಹೆಂಗಸರೆಲ್ಲ ಇದ್ದರು, ಅದಕ್ಕೆ ನೀರು ತುಂಬಲು ಸ್ವಲ್ಪ ತಡವಾಯಿತು ಎಂದು ಸುಳ್ಳು ಹೇಳಿದಳು. ಆ ನಂತರ ಗಂಗಮ್ಮ ಅವರಿಬ್ಬರಿಗೂ ತಾನು ತಿಂದು ಉಳಿದ ಸ್ವಲ್ಪ ತಣ್ಣನೆಯ ಅನ್ನವನ್ನು ಹಾಕಿದಳು. ಆಗ ಇಬ್ಬರೂ ಅಕ್ಕತಂಗಿಯರು ಅದನ್ನೇ ಪರಮಾನ್ನದಂತೆ ಅಡುಗೆ ಮನೆಯ ಮೂಲೆಯಲ್ಲಿ ಕುಳಿತು ತಿಂದರು. ಹೀಗೆಯೇ ದಿನಗಳು ಕಳೆಯುತ್ತಿದ್ದವು. ಒಂದು ದಿನ ರಾತ್ರಿ ರಮ್ಯಳ ಆರೋಗ್ಯ ಬಹಳ ಕೆಟ್ಟಿತು. ಆಕೆಗೆ ರಾತ್ರಿಯಿಡೀ ನಿಲ್ಲದ ಕೆಮ್ಮು ಮತ್ತು ಮೈ ಸುಡುವ ಜ್ವರವಿತ್ತು. ಲಾವಣ್ಯ ತನ್ನ ತಂಗಿಯ ಬಳಿ ಕುಳಿತು ಒದ್ದೆ ಬಟ್ಟೆಯಿಂದ ಒರೆಸುತ್ತಾ ರಾತ್ರಿಯೆಲ್ಲ ಕಳೆದಳು. ಬೆಳಿಗ್ಗೆ ಲಾವಣ್ಯ ಓಡೋಡಿ ಹೋಗಿ ಗಂಗಮ್ಮನಿಗೆ ಹೇಳಿದಳು, ಚಿಕ್ಕಮ್ಮ, ರಮ್ಯಳ ಆರೋಗ್ಯ ಸರಿ ಇಲ್ಲ, ಅವಳಿಗೆ ವಿಪರೀತ ಜ್ವರ ಮತ್ತು ಕೆಮ್ಮು ಇದೆ, ದಯವಿಟ್ಟು ಅವಳನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗೋಣ ಎಂದಳು. ಈ ಮಾತು ಕೇಳಿದ ಗಂಗಮ್ಮ ಕೋಪದಿಂದ ಉರಿದು ಬಿದ್ದಳು. ಡಾಕ್ಟರ್ ಹತ್ತಿರ ಹೋಗಲು ನಿನ್ನ ಹತ್ತಿರ ದುಡ್ಡಿದೆ, ನಿಮ್ಮಂತಹ ಅಪಶಕುನದವರಿಗೆ ಏನೂ ಆಗುವುದಿಲ್ಲ, ಅವಳು ಸುಮ್ಮನೆ ನಟಿಸುತ್ತಿದ್ದಾಳೆ, ನೀನು ಹೋಗಿ ನಿನ್ನ ಕೆಲಸ ಮಾಡು, ಅದೇ ಕಡಿಮೆಯಾಗುತ್ತದೆ ಎಂದು ಕೂಗಾಡಿದಳು. ಭಾರವಾದ ಹೃದಯದಿಂದ ಲಾವಣ್ಯ ಅಲ್ಲಿಂದ ಹಿಂತಿರುಗಿ ಬಂದು ಕಣ್ಣೀರು ಹಾಕುತ್ತಲೇ ಅಂಗಳದಲ್ಲಿ ಪಾತ್ರೆಗಳನ್ನು ತೊಳೆಯಲು ಪ್ರಾರಂಭಿಸಿದಳು. ಆದರೆ ಅವಳ ಮನಸ್ಸೆಲ್ಲ ಜ್ವರದಿಂದ ಬಳಲುತ್ತಿದ್ದ ತನ್ನ ತಂಗಿ ರಮ್ಯಳ ಸುತ್ತಲೇ ಗಿರಕಿ ಹೊಡೆಯುತ್ತಿತ್ತು. ಮನೆಯ ಕೆಲಸಗಳನ್ನೆಲ್ಲ ಮುಗಿಸಿ ಅವಳು ಸ್ವಲ್ಪ ವಿರಾಮ ತೆಗೆದುಕೊಂಡು ಒಳಗೆ ಹೋದಾಗ ಅಲ್ಲಿಯ ದೃಶ್ಯ ನೋಡಿ ಅವಳ ಹೃದಯವೇ ನಿಂತು ಹೋದಂತಾಯಿತು. ರಮ್ಯ ಮಂಚದ ಮೇಲೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ಅವಳ ಕಣ್ಣುಗಳು ಮುಚ್ಚಿದ್ದವು. ಶರೀರವು ಸಂಪೂರ್ಣವಾಗಿ ತಣ್ಣಗಾಗಿತ್ತು. ಲಾವಣ್ಯ ತನ್ನ ತಂಗಿಯನ್ನು ಅಲುಗಾಡಿಸುತ್ತಾ ಗಟ್ಟಿಯಾಗಿ ಕಿರುಚಿದಳು. ಏಳು ರಮ್ಯಾ, ನಿನಗೇನಾಯಿತು? ಕಣ್ಣು ತೆರೆ ರಮ್ಯಾ ಏ ಎಂದು ಕೂಗಿಕೊಂಡಳು. ಲಾವಣ್ಯಳ ಚೀರಾಟ ಕೇಳಿ ಗಂಗಮ್ಮ ಕೂಡ ಅಲ್ಲಿಗೆ ಬಂದಳು. ಅವಳು ನಾಡಿ ಪರೀಕ್ಷಿಸಿದಾಗ ರಮ್ಯಾ ಈ ಲೋಕವನ್ನು ಶಾಶ್ವತವಾಗಿ ತೊರೆದಿದ್ದಾಳೆಂದು ತಿಳಿಯಿತು. ಲಾವಣ್ಯ ಅತ್ತು ಅತ್ತು ಸುಸ್ತಾದಳು. ತನ್ನ ಪ್ರೀತಿಯ ಸಹೋದರಿಯನ್ನು ಕಳೆದುಕೊಂಡ ದುಃಖ ಅವಳಿಗೆ ಅಸಹನೀಯವಾಗಿತ್ತು. ಮೊದಲು ತಂದೆ ತಾಯಿ, ಈಗ ತಂಗಿಯು ದೂರವಾಗಿ ಈ ನಿರ್ದಯ ಜಗತ್ತಿನಲ್ಲಿ ಅವಳು ಸಂಪೂರ್ಣವಾಗಿ ಒಂಟಿಯಾದಳು. ಹೀಗೆಯೇ ಸಮಯ ಕಳೆಯಿತು, ವರ್ಷಗಳು ಉರುಳಿದವು.
ಲಾವಣ್ಯ ಆ ಮನೆಯಲ್ಲಿ ಒಬ್ಬಳು ಕೆಲಸದಾಳುಗಿಂತ ಕೀಳಾಗಿ ಉಳಿದು ಬಿಟ್ಟಳು. ದಿನಗಳು ಕಳೆದಂತೆ ಲಾವಣ್ಯ ಯೌವನಕ್ಕೆ ಕಾಲಿಟ್ಟಳು. ಅವಳ ಸೌಂದರ್ಯವು ತನ್ನ ತಾಯಿಯನ್ನೇ ಹೋಲುತ್ತಿತ್ತು. ಗಂಗಮ್ಮ ಮತ್ತು ಅವಳ ಮಗಳು ಶೈಲಜಾ ಯಾವಾಗಲೂ ಲಾವಣ್ಯಳ ಸೌಂದರ್ಯವನ್ನು ನೋಡಿ ಅಸೂಯೆ ಪಡುತ್ತಿದ್ದರು. ಶೈಲಜಾ ಸಾಮಾನ್ಯ ಮುಖಲಕ್ಷಣಗಳನ್ನು ಹೊಂದಿದ್ದಳು. ಅವಳು ಲಾವಣ್ಯಳನ್ನು ನೋಡಿ ಯಾವಾಗಲೂ ಹೊಟ್ಟೆಕಿಚ್ಚುಪಡುತ್ತಿದ್ದಳು. ಒಂದು ದಿನ ಶೈಲಜಾಳನ್ನು ನೋಡಲು ಒಂದು ಒಳ್ಳೆಯ ದೊಡ್ಡ ಕುಟುಂಬದಿಂದ ಸಂಬಂಧ ಬಂತು. ಆಗ ಶೈಲಜಾ ಅವರಿಗೆ ಟೀ ಕೊಡಲು ಹೋಗಿ ಜಾರಿ ಬಿದ್ದು ಬಿಡುತ್ತಾಳೆ. ಅವಳು ಬಿದ್ದಿದ್ದನ್ನು ನೋಡಿದ ಲಾವಣ್ಯ ಅಲ್ಲಿಗೆ ಓಡೋಡಿ ಬಂದಳು. ಆದರೂ ಅವಳ ಹೃದಯದಲ್ಲಿ ಭಯ ಮತ್ತು ಆತಂಕ ತುಂಬಿತ್ತು. ಆಗ ತಕ್ಷಣ ಆಕೆ ಕೆಳಗೆ ಬಿದ್ದ ಕಾಫಿ ಮತ್ತು ಒಡೆದ ಕಪ್ಗಳನ್ನು ಎತ್ತಲು ಪ್ರಾರಂಭಿಸಿದಳು. ಅಲ್ಲಿಯವರೆಗೆ ಮಾತುಕತೆಯಲ್ಲಿ ಮುಳುಗಿದ್ದ ಅತಿಥಿಗಳು ಇದ್ದಕ್ಕಿದ್ದಂತೆ ಲಾವಣ್ಯಳ ಸೌಂದರ್ಯವನ್ನು ನೋಡಿ ಆಶ್ಚರ್ಯಚಕಿತರಾದರು. ಅವಳ ಮುಖ ಲಕ್ಷಣಗಳು, ಸಹಜವಾದ ಘನತೆ ಮತ್ತು ಮೌನವಾದ ಸೌಂದರ್ಯವು ಎಲ್ಲರನ್ನೂ ಒಂದು ಕ್ಷಣ ಮಂತ್ರಮುಗ್ಧರನ್ನಾಗಿಸಿತು. ಮದುಮಗನ ತಾಯಿ ಆಶ್ಚರ್ಯದಿಂದ, ಗಂಗಮ್ಮನವರೇ, ಈ ಸುಂದರ ಹುಡುಗಿ ಯಾರು ಎಂದು ಕೇಳಿದರು. ಈ ಮಾತು ಕೇಳಿ ಗಂಗಮ್ಮನ ಮುಖ ಕಪ್ಪಿಟ್ಟಿತು. ಅವಳು ತಕ್ಷಣ, ಇವಳು ನಮ್ಮ ಮನೆಯ ಕೆಲಸದವಳು, ಪಾತ್ರೆ ತೊಳೆಯುವ ಕೆಲಸ ಮಾಡುತ್ತಾಳೆ ಎಂದಳು. ಈ ಮಾತು ಕೇಳಿ ಅತಿಥಿಗಳು ಮೌನವಾಗಿ ಅಲ್ಲಿಂದ ಹೊರಟು ಹೋದರು. ಅವರು ಹೋದ ತಕ್ಷಣ ಗಂಗಮ್ಮನ ಕೋಪ ಕಟ್ಟಿಯೊಡೆಯಿತು. ಅವಳ ಕಣ್ಣುಗಳಲ್ಲಿ ಬೆಂಕಿ ಉರಿಯುತ್ತಿತ್ತು. ಅವಳು ಲಾವಣ್ಯಳಿಗೆ ಬಲವಾಗಿ ಕಪಾಳಮೋಕ್ಷ ಮಾಡಿ, ನಾಚಿಕೆ ಇಲ್ಲದವಳೇ, ಅತಿಥಿಗಳ ಮುಂದೆ ಬರಬೇಡ ಅಂತ ನಿನಗೆ ಹೇಳಿರಲಿಲ್ಲವೇ? ಯಾಕೆ ಹೊರಗೆ ಬಂದೆ? ನನ್ನ ಮಗಳ ಸಂಬಂಧ ಕೆಡಿಸಲು ಬಂದೆಯಾ ಎಂದು ಕಿರುಚಿದಳು. ಲಾವಣ್ಯಳ ಕಣ್ಣಲ್ಲಿ ನೀರು ತುಂಬಿತು. ಅವಳು ನಡುಗುವ ಸ್ವರದಲ್ಲಿ, ಚಿಕ್ಕಮ್ಮ, ಶೈಲಜಾ ಬಿದ್ದಿದ್ದನ್ನು ಓಡಿ ಬಂದೆ, ಕ್ಷಮಿಸು ಎಂದಳು. ಆದರೆ ಗಂಗಮ್ಮ ಒಂದು ಕ್ಷಣವೂ ಅವಳ ಮಾತು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಅಂದು ಲಾವಣ್ಯ ಕೋಣೆಯಲ್ಲಿ ಕುಳಿತು ದುಃಖದೊಂದಿಗೆ ಅಳುತ್ತಲೇ ಇದ್ದಳು. ಕೆಲವು ದಿನಗಳ ನಂತರ ಗಂಗಮ್ಮ ಒಂದು ಅಪಾಯಕಾರಿ ಸಂಚು ರೂಪಿಸಿದಳು. ನನ್ನ ಮಗಳು ಶೈಲಜಳ ಮದುವೆ ಒಂದು ದೊಡ್ಡ ಕುಟುಂಬದಲ್ಲಿ ಆಗಬೇಕೆಂದರೆ ಈ ಲಾವಣ್ಯಳನ್ನು ನನ್ನ ದಾರಿಯಿಂದ ತೊಲಗಿಸಬೇಕು ಎಂದು ನಿರ್ಧರಿಸಿದಳು. ಮರುದಿನ ಗಂಗಮ್ಮ ಲಾವಣ್ಯಳಿಗೆ, ಹೋಗಿ ಬಾವಿಯಿಂದ ನೀರು ತುಂಬಿಕೊಂಡು ಬಾ ಎಂದು ಹೇಳಿದಳು. ಲಾವಣ್ಯ ಮೌನವಾಗಿ ಕೊಡವನ್ನು ಹೊತ್ತು ಬಾವಿಯ ಕಡೆಗೆ ನಡೆದಳು. ನೀರು ತುಂಬಿಕೊಂಡು ಅವಳು ಹಿಂತಿರುಗುತ್ತಿದ್ದಾಗ ಇದ್ದಕ್ಕಿದ್ದಂತೆ ಯಾರೋ ಹಿಂಬದಿಯಿಂದ ಬಂದು ಅವಳ ಬಾಯಿಗೆ ಬಟ್ಟೆಯನ್ನು ಒತ್ತಿ ಹಿಡಿದರು. ಲಾವಣ್ಯ ಕ್ಷಣ ಮಾತ್ರದಲ್ಲಿ ಪ್ರಜ್ಞೆ ತಪ್ಪಿದಳು. ಮುಸುಕು ಧರಿಸಿದ ವ್ಯಕ್ತಿಯೊಬ್ಬ ಅವಳನ್ನು ತನ್ನ ಕೈಗಳಲ್ಲಿ ಎತ್ತಿಕೊಂಡು ಅಲ್ಲಿಂದ ವೇಗವಾಗಿ ಹೊರಟು ಹೋದನು. ಇಲ್ಲಿ ಮನೆಯ ಜಗುಲಿಯ ಮೇಲೆ ಗಂಗಮ್ಮ ನಿಶ್ಚಿಂತೆಯಿಂದ ಕುಳಿತಿದ್ದಳು. ಆಗ ಅವಳಿಗೆ ಒಂದು ಫೋನ್ ಕಾಲ್ ಬಂತು. ಫೋನ್ ಕಿವಿಗೆ ಇಟ್ಟುಕೊಳ್ಳುತ್ತಿದ್ದಂತೆ ಅವಳು ಮುಗುಳ್ನಕ್ಕಳು. ಆ ಕಡೆಯಿಂದ ಮಾತನಾಡಿದ ವ್ಯಕ್ತಿ, ಕೆಲಸ ಮುಗಿಯಿತು ಏ ಎಂದು ಹೇಳಿದನು. ಗಂಗಮ್ಮನ ನಗು ಮತ್ತಷ್ಟು ಹೆಚ್ಚಾಯಿತು. ಅವಳು ತನ್ನ ಮಗಳು ಶೈಲಜಳೊಂದಿಗೆ, ಕೆಲಸ ಮುಗಿಯಿತು, ಈಗ ಆ ಪೀಡೆಯಿಂದ ನಮಗೆ ಶಾಶ್ವತವಾಗಿ ಮುಕ್ತಿ ಸಿಕ್ಕಿತು ಏ ಎಂದು ಕ್ರೂರವಾಗಿ ನಕ್ಕಳು. ಈ ಕಡೆ ಲಾವಣ್ಯಳಿಗೆ ಪ್ರಜ್ಞೆ ಬಂದಾಗ ಅವಳು ಅಪರಿಚಿತ ಕೋಣೆಯಲ್ಲಿದ್ದಳು. ಅವಳನ್ನು ಒಂದು ಕುರ್ಚಿಯಲ್ಲಿ ಕೂರಿಸಿ ಕೈಗಳನ್ನು ಕಟ್ಟಿಹಾಕಲಾಗಿತ್ತು. ಆತಂಕದಿಂದ ಅವಳು ತನ್ನ ಕೈಗಳನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ಅದೃಷ್ಟವಶಾತ್ ಹಗ್ಗದ ಗಂಟು ಸಡಿಲವಾಗಿತ್ತು. ಅವಳ ಕೈಗಳು ಬಿಡುಗಡೆಯಾದವು. ತಕ್ಷಣ ಅವಳು ಆ ಮನೆಯಿಂದ ಹೊರಗೆ ಓಡಿಬಂದಳು. ಆದರೆ ತಾನು ದಟ್ಟವಾದ ಅಡವಿಯಲ್ಲಿದ್ದೇನೆ ಎಂದು ಅವಳಿಗೆ ಅರಿವಾಯಿತು. ತನ್ನನ್ನು ಅಪಹರಿಸಲಾಗಿದೆ ಎಂದು ಅವಳಿಗೆ ಚೆನ್ನಾಗಿ ಅರ್ಥವಾಯಿತು. ಆಗ ಅವಳು ಪ್ರಾಣಭಯದಿಂದ ಕಾಡಿನಲ್ಲಿ ಓಡಲು ಪ್ರಾರಂಭಿಸಿದಳು. ಅವಳ ಪಾದಗಳಿಗೆ ಮುಳ್ಳುಗಳು ಚುಚ್ಚುತ್ತಿದ್ದವು. ಮತ್ತಿನ ಔಷಧದ ಪ್ರಭಾವದಿಂದ ಅವಳ ಕಣ್ಣ ಮುಂದೆ ಕತ್ತಲು ಕವಿಯುತ್ತಿತ್ತು. ಮರುಕ್ಷಣವೇ ಅವಳು ಓಡುತ್ತಾ ಹೋಗಿ ಯಾರಿಗೋ ಒಬ್ಬ ವ್ಯಕ್ತಿಗೆ ಬಲವಾಗಿ ಡಿಕ್ಕಿ ಹೊಡೆದಳು. ಮಂಜಾಗಿದ್ದ ಕಣ್ಣುಗಳಿಂದ ಅವಳು ತನ್ನ ಮುಂದೆ ನಿಂತಿದ್ದ ಒಬ್ಬ ಯುವಕನನ್ನು ನೋಡಿದಳು. ನಂತರ ಪ್ರಜ್ಞೆ ತಪ್ಪಿ ಅಲ್ಲೇ ಕುಸಿದು ಬಿದ್ದಳು. ಅವಳಿಗೆ ಮತ್ತೊಮ್ಮೆ ಪ್ರಜ್ಞೆ ಬಂದಾಗ ಆಸ್ಪತ್ರೆಯ ಹಾಸಿಗೆಯ ಮೇಲೆ ಮಲಗಿದ್ದಳು. ಭಯ ಮತ್ತು ಗೊಂದಲದ ನಡುವೆ ಅವಳ ಮುಂದೆ ಒಬ್ಬ ಯುವಕ ನಿಂತಿದ್ದನು. ಲಾವಣ್ಯ ಹೆದರಿದಳು. ಆ ಯುವಕನ ಹೆಸರು ರೋಹನ್. ಅವನು ಮೃದುವಾಗಿ ಹೇಳಿದನು, ಭಯಪಡಬೇಡಿ, ನೀವು ಸುರಕ್ಷಿತವಾಗಿದ್ದೀರಿ. ನಾನು ಕಾಡಿನಲ್ಲಿ ಹೋಗುತ್ತಿದ್ದಾಗ ನೀವು ನನಗೆ ಡಿಕ್ಕಿ ಹೊಡೆದಿರಿ. ನಿಮ್ಮನ್ನು ಅಪಹರಿಸಿದ ವ್ಯಕ್ತಿ ನಿಮ್ಮ ಹಿಂದೆಯೇ ಓಡಿ ಬರುತ್ತಿದ್ದನು. ಅವನು ನನ್ನನ್ನು ನೋಡಿ ಓಡಿ ಹೋದನು. ಹೋಗುವಾಗ ನಿಮ್ಮ ಚಿಕ್ಕಮ್ಮನೇ ಇದೆಲ್ಲವನ್ನು ಮಾಡಲು ಹೇಳಿದ್ದು ಎಂದು ಹೇಳಿಹೋದನು. ಆ ನಂತರ ನಾನು ನಿಮ್ಮನ್ನು ಆಸ್ಪತ್ರೆಗೆ ಕರೆತಂದೆನು ಎಂದನು. ಈ ಮಾತು ಕೇಳಿ ಲಾವಣ್ಯಳ ಕಣ್ಣಿಂದ ನೀರು ಹರಿಯಿತು. ತನ್ನ ಸ್ವಂತ ಚಿಕ್ಕಮ್ಮನೇ ತನ್ನನ್ನು ಕೊಲ್ಲಲು ಪ್ರಯತ್ನಿಸಿದಳು ಎಂಬುದನ್ನು ಅವಳಿಗೆ ನಂಬಲು ಸಾಧ್ಯವಾಗಲಿಲ್ಲ. ಆಗ ರೋಹನ್ ಕೇಳಿದನು, ನಿಮ್ಮ ಮನೆಯವರು ಎಲ್ಲಿದ್ದಾರೆ ಹೇಳಿ, ನಾನು ನಿಮ್ಮನ್ನು ಮನೆಗೆ ತಲುಪಿಸುತ್ತೇನೆ. ಆಗ ಲಾವಣ್ಯ ಅಳುತ್ತಾ ಹೇಳಿದಳು, ನನಗೆ ಯಾರೂ ಇಲ್ಲ, ನಾನು ನನ್ನ ಚಿಕ್ಕಮ್ಮನ ಮನೆಯಲ್ಲಿ ಇರುತ್ತಿದ್ದೆ. ಇಂದೇ ಅವಳು ನನ್ನನ್ನು ಕೊಲ್ಲಲು ಪ್ರಯತ್ನಿಸಿದಳು. ನಾನು ಇನ್ನೂ ಅಲ್ಲಿಗೆ ಹಿಂತಿರುಗಿ ಹೋಗಲಾರೆ ಎಂದು ದುಃಖಿಸಿದಳು. ಆ ಯುವಕನಿಗೆ ಲಾವಣ್ಯಳ ಕತೆ ಕೇಳಿ ಬಹಳ ಕರುಣೆ ಹುಟ್ಟಿತು. ಆಗ ಅವನು, ನೀವು ನನ್ನೊಂದಿಗೆ ನಮ್ಮ ಮನೆಗೆ ಬನ್ನಿ. ನಮ್ಮ ಮನೆಯಲ್ಲಿ ಬಹಳಷ್ಟು ಕೆಲಸದವರಿದ್ದಾರೆ, ನೀವು ಅವರೊಂದಿಗೆ ಸುರಕ್ಷಿತವಾಗಿರಬಹುದು ಎಂದು ಹೇಳಿದನು. ಲಾವಣ್ಯ ಕೃತಜ್ಞತೆಯಿಂದ ಅವನತ್ತ ನೋಡಿದಳು. ಆ ಯುವಕ ತೋರಿಸಿದ ದಾರಿಯನ್ನು ಬಿಟ್ಟು ಅವಳಿಗೆ ಬೇರೆ ದಾರಿ ಕಾಣಿಸಲಿಲ್ಲ. ಅಂದಿನಿಂದ ಲಾವಣ್ಯ ಆ ಯುವಕನ ಅರಮನೆಯಂತಹ ದೊಡ್ಡ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದಳು. ಮನೆಯ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದಳು. ಆದರೆ ರೋಹನ್ ಯಾವಾಗ ಲಾವಣ್ಯಳ ಸೌಂದರ್ಯ ಮತ್ತು ಮುಗ್ಧ ಸ್ವಭಾವಕ್ಕೆ ಮನಸೋತನೆಂದು ಅವನಿಗೆ ತಿಳಿಯಲಿಲ್ಲ. ಒಂದು ದಿನ ಅವನು ಲಾವಣ್ಯಳಿಗೆ ಹೇಳಿದನು, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ. ನನ್ನ ತಂದೆ ತಾಯಿ ತೀರಿ ಹೋಗಿದ್ದಾರೆ. ನಾನು ನಿನ್ನನ್ನು ಮದುವೆಯಾಗಲು ಬಯಸುತ್ತೇನೆ. ಲಾವಣ್ಯ ಬಹಳ ಹೊತ್ತು ಯೋಚಿಸಿ ಕೊನೆಗೆ ಒಪ್ಪಿಕೊಂಡಳು. ಹೀಗೆ ಲಾವಣ್ಯಳ ಮದುವೆ ರೋಹನ್ನೊಂದಿಗೆ ಅತ್ಯಂತ ವೈಭವದಿಂದ ನಡೆಯಿತು. ರೋಹನ್ ಒಬ್ಬ ಉತ್ತಮ ಪತಿಯಾದನು. ಚಿಕ್ಕಂದಿನಿಂದಲೂ ದೌರ್ಜನ್ಯವನ್ನು ಕಂಡಿದ್ದ ಲಾವಣ್ಯ ಈಗ ಆ ಅರಮನೆಗೆ ರಾಣಿಯಾದಳು. ಮತ್ತೊಂದೆಡೆ ಗಂಗಮ್ಮ ಲಾವಣ್ಯ ತನ್ನ ಪ್ರಿಯಕರನೊಂದಿಗೆ ಓಡಿಹೋದಳೆಂದು ಊರೆಲ್ಲ ಪ್ರಚಾರ ಮಾಡಿದಳು. ಹಾಗೆಯೇ ತನ್ನ ಮಗಳು ಶೈಲಜಳ ಮದುವೆಯನ್ನು ಮಾಡಿದಳು. ಆದರೆ ಆ ಅಳಿಯನ ಮನೆಯವರು ಅತ್ಯಂತ ದುರಾಸೆಯುಳ್ಳವರಾಗಿದ್ದರು. ಅವರು ವರದಕ್ಷಿಣೆಗಾಗಿ ಕಿರುಕುಳ ನೀಡಿ ಕೆಲವು ತಿಂಗಳುಗಳಲ್ಲಿಯೇ ಶೈಲಜಳಿಗೆ ವಿಚ್ಛೇದನ ನೀಡಿದರು. ಶೈಲಜ ತಾಯಿಯ ಮನೆಗೆ ಹಿಂತಿರುಗಿ ಬಂದು ಯಾವಾಗಲೂ ತನ್ನ ತಾಯಿಯೊಂದಿಗೆ ಇದೆಲ್ಲ ನಿನ್ನಿಂದಲೇ ಆಗಿದ್ದು ಎಂದು ಜಗಳವಾಡುತ್ತಿದ್ದಳು. ಒಂದು ದಿನ ಶೈಲಜಾ ಆರೋಗ್ಯ ಹಠಾತ್ತನೆ ತುಂಬಾ ಹದಗೆಟ್ಟಿತು. ತೀವ್ರ ಜ್ವರ ಬಂದು ಅವಳು ಪ್ರಾಣವನ್ನೇ ಬಿಟ್ಟಳು. ತನ್ನ ಯೌವನದಲ್ಲಿದ್ದ ಮಗಳ ಸಾವಿನಿಂದ ಗಂಗಮ್ಮನಿಗೆ ಹುಚ್ಚು ಹಿಡಿದಂತಾಯಿತು. ಆಗ ಅವಳ ಮನಸ್ಸಿನಲ್ಲಿ ಗತಕಾಲದ ಒಂದು ದೃಶ್ಯ ಮೂಡಿತು. ಜ್ವರದಿಂದ ಬಳಲುತ್ತಿದ್ದ ಆ ಮುಗ್ಧ ರಮ್ಯಾ, ಅವಳು ಕೂಡ ಹೀಗೆಯೇ ಪ್ರಾಣ ಬಿಟ್ಟಿದ್ದಳು. ಆದರೆ ಈಗ ಗಂಗಮ್ಮ ನಾನು ಆಗ ರಾಕ್ಷಸಿಯಂತೆ ವರ್ತಿಸಿದೆ ಎಂದು ನೆನಪಿಸಿಕೊಂಡು ತನ್ನ ಪಾಪದ ಅರಿವಾಗಿ ಅವಳು ಗಟ್ಟಿಯಾಗಿ ಅಳತೊಡಗಿದಳು. ಅದೇ ದುಃಖದಲ್ಲಿ ಒಂದು ದಿನ ಅವಳ ಎದೆಯಲ್ಲಿ ತೀವ್ರವಾದ ನೋವು ಕಾಣಿಸಿಕೊಂಡಿತು. ಅವಳಿಗೆ ಲಕ್ವ ಹೊಡೆದು ಹಾಸಿಗೆ ಹಿಡಿದಳು. ಇಲ್ಲಿ ಲಾವಣ್ಯ ರೋಹನ್ನೊಂದಿಗೆ ಸಂತೋಷದ ಜೀವನ ನಡೆಸುತ್ತಿದ್ದಳು. ದೇವರು ಅವರಿಗೆ ಒಬ್ಬ ಮುದ್ದಾದ ಮಗನನ್ನು ಕರುಣಿಸಿದ್ದನು. ಒಂದು ದಿನ ರೋಹನ್, ಲಾವಣ್ಯ, ನೀನು ಒಮ್ಮೆ ನಿನ್ನ ಚಿಕ್ಕಮ್ಮನನ್ನು ಭೇಟಿಯಾಗಿ ಬಾ ಎಂದು ಹೇಳಿದನು. ಇಷ್ಟವಿಲ್ಲದಿದ್ದರೂ ಲಾವಣ್ಯ ಮರುದಿನ ತನ್ನ ಮಗನೊಂದಿಗೆ ಚಿಕ್ಕಮ್ಮನ ಮನೆಗೆ ಬಂದಳು. ಆದರೆ ಅಲ್ಲಿನ ದೃಶ್ಯ ನೋಡಿ ಅವಳು ನಿಬ್ಬೆರಗಾದಳು. ಚಿಕ್ಕಮ್ಮ ಅಸಹಾಯಕಳಾಗಿ ಹಾಸಿಗೆಯ ಮೇಲೆ ಮಲಗಿ ಅಳುತ್ತಿದ್ದಳು. ಲಾವಣ್ಯ ತಕ್ಷಣ ಅವಳ ಬಳಿಗೆ ಬಂದಳು. ಚಿಕ್ಕಮ್ಮ ಲಾವಣ್ಯಳನ್ನು ನೋಡಿ ಗಟ್ಟಿಯಾಗಿ ಅಳಲು ಪ್ರಾರಂಭಿಸಿದಳು. ನನ್ನನ್ನು ಕ್ಷಮಿಸು ತಾಯಿ, ನಾನು ಮಹಾ ಅಪರಾಧಿ. ನಿನ್ನ ವಿಷಯದಲ್ಲಿ ಮತ್ತು ರಮ್ಯಳ ವಿಷಯದಲ್ಲಿ ನಾನು ಪಾಪ ಮಾಡಿದ್ದೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸು ಏ ಎಂದು ಕೈಮುಗಿದಳು. ಲಾವಣ್ಯ ಮೃದುವಾಗಿ, ಅಳಬೇಡಿ ಚಿಕ್ಕಮ್ಮ, ನಾನು ನಿಮ್ಮನ್ನು ಮನಪೂರ್ವಕವಾಗಿ ಕ್ಷಮಿಸುತ್ತೇನೆ ಎಂದಳು. ಆ ಕ್ಷಮೆಗಾಗಿಯೇ ಕಾಯುತ್ತಿದ್ದಳೋ ಎಂಬಂತೆ ಅದೇ ಕ್ಷಣದಲ್ಲಿ ಗಂಗಮ್ಮ ತನ್ನ ಪ್ರಾಣ ಬಿಟ್ಟಳು. ಇದರಿಂದ ಲಾವಣ್ಯಳಿಗೆ ದುಃಖವಾದರೂ ದೇವರು ತನಗೆ ನ್ಯಾಯ ಒದಗಿಸಿದ್ದಾನೆ ಎಂದು ಅವಳ ಮನಸ್ಸು ಸಮಾಧಾನಪಟ್ಟುಕೊಂಡಿತು. ಮುಂದೆ ಲಾವಣ್ಯ ತನ್ನ ಪತಿಯೊಂದಿಗೆ ಸಂತೋಷದ ಜೀವನವನ್ನು ನಡೆಸಲು ಪ್ರಾರಂಭಿಸಿದಳು. ಫ್ರೆಂಡ್ಸ್, ದೇವರು ಅವಳ ಸಹನೆಗೆ ತಕ್ಕ ಪ್ರತಿಫಲವನ್ನು ನೀಡಿದ್ದನು. ಫ್ರೆಂಡ್ಸ್, ಸಹನೆಯಿಂದ ಕಷ್ಟವನ್ನು ಸಹಿಸಿಕೊಂಡವರಿಗೆ ದೇವರು ಖಂಡಿತವಾಗಿಯೂ ಒಳ್ಳೆಯ ದಾರಿಯನ್ನು ತೋರಿಸುತ್ತಾನೆ ಎಂಬುದಕ್ಕೆ ಈ ಕಥೆಯೇ ಸಾಕ್ಷಿ. ಫ್ರೆಂಡ್ಸ್, ಈ ಸ್ಟೋರಿ ನಿಮ್ಮ ಮನಸ್ಸಿಗೆ ತಟ್ಟಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.